ಹಾಯ್, ಹಲೋ, ನಮಸ್ತೆ. ಇದು ನಿಮ್ಮ ಪ್ರೀತಿಯ SATHISH MASTER from Way to Success GSN ಮೈಸೂರಿನಿಂದ. ಈ ದಿನದ ಸಂಚಿಕೆ ಬಹಳ ಸ್ಪಷ್ಟ ಹಾಗೂ ವಾಸ್ತವಾಂಶಕ್ಕೆ ಸಂಬಂಧಪಟ್ಟದ್ದಾಗಿರುತ್ತದೆ. ಮನದ ಮೌನ ಅನಾವರಣ ಎಂಬ ಸಂಚಿಕೆಗಳ ಸಾಲಿನೊಂದಿಗೆ ನಿಮ್ಮ ಮುಂದೆ ಸಂಚಿಕೆ 1, ಅದು ಜನರೇಷನ್ ಗ್ಯಾಪ್, ಪೀಳಿಗೆಗಳ ನಡುವಿನ ಅಂತರ ಎಂದರೆ ತಪ್ಪಾಗಲಾರದು. 1980ರ ಸಾಲು, 1990, ಹಾಗೆ ಹಿಂದೆ ಹೋದರೆ 1970, ಅಂತಹ ವರ್ಷಗಳಲ್ಲಿ ಜನಿಸಿದಂತಹ ವ್ಯಕ್ತಿಗಳ IQ ಅಥವಾ ಮಾನಸಿಕ ಸ್ಥೈರ್ಯ, ಮೌಲ್ಯ, ಮಾನಸಿಕ ಸಾಮರ್ಥ್ಯ ಹಾಗೂ 2010 ಅಥವಾ 2020 ಮುಂದೆ ಬರುವಂಥ ಮಕ್ಕಳ ವ್ಯತ್ಯಾಸವೇನು ಎಂಬುದು ಈ ದಿನದ ಕಂಟೆಂಟ್ ಆಗಿದೆ ಸ್ನೇಹಿತರೆ. ಜನರೇಷನ್ನಲ್ಲಿ ಗ್ಯಾಪನ್ನು ನಾವು ಯಾಕನ್ನು ಪಡ್ಕೊಳ್ತೀವಿ? ದಿನ ಕಳೆದಂತೆ ಎಲ್ಲ ಅಂಶಗಳಲ್ಲಿ ನಾವು ಒಂದಷ್ಟು ಅಪ್ಡೇಟ್ಗಳನ್ನು ನೋಡ್ತಾ ಇದ್ದೀವಿ. ಅದು ಹೊಸದಾಗಿ ಖರೀದಿಸಿದಂತಹ ಮೊಬೈಲ್ ಆದರೂ ಸಹ ಒಂದು ಕನಿಷ್ಠ 3ರಿಂದ 4 ತಿಂಗಳ ನಂತರ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಕೇಳುತ್ತೆ. ಹಾಗೆ ಅಪ್ಡೇಟ್ ಯಾಕೆ ಆಗಬೇಕು ಜನರೇಷನ್ ಗ್ಯಾಪ್ನಲ್ಲಿ? ಈಗ ನಾವೆಲ್ಲ 1980s, 1980ರ ಕಾಲಘಟ್ಟದಲ್ಲಿ ಜನಿಸಿದಂತಹ ನಾವು ಆಲೋಚನೆ ಮಾಡುವಂತಹ ಶಕ್ತಿ, ರೀತಿ ಹಾಗೂ ಇತ್ತೀಚಿನ ದಿನಗಳಲ್ಲಿ ಇರುವಂತಹ ಜನರೇಷನ್ ಆಲೋಚನೆ ಮಾಡುವ ರೀತಿ ಬಹಳ ವ್ಯತ್ಯಾಸವಿದೆ. ನನ್ನ ವಿದ್ಯಾರ್ಥಿಗಳು ಅವರು ಅವಲೋಕಿಸುವಂತಹ, ಅನ್ವೇಷಿಸುವಂತಹ, ವಿಶ್ಲೇಷಿಸುವಂತಹ ಮೌಲ್ಯಗಳು ಬಹಳ ವಿಭಿನ್ನ ನಾವು ಆಲೋಚಿಸುವುದಕ್ಕಿಂತ. ನಮ್ಮ ಆಲೋಚನೆ ಕೇವಲ ಒಂದಷ್ಟು ಏನಂತ ಹೇಳ್ತೀವಿ, ತರ್ಕಬದ್ಧ ಅಂಶಗಳಿಗಷ್ಟೇ ಮೀಸಲಾಗ್ತಾ ಇತ್ತು. ಕೆಲವರು ಹೇಳೋದನ್ನ ನಾವು ಕೇಳ್ತಾ ಇದ್ವಿ. ನಮ್ಮ ಗುರು ಹಿರಿಯರು, ನಮ್ಮ ಶಿಕ್ಷಕರು ನಮಗೆ ಏನು ಹೇಳ್ತಾ ಇದ್ರು ನಾವು ಚಾಚು ತಪ್ಪದೆ ಕೇಳುವುದರಲ್ಲಿ ನಾವು ಉತ್ತಮ ಕೇಳುಗರಾಗಿದ್ವಿ ಎಂದರೆ ತಪ್ಪಾಗಲಾರದು. ನಮ್ಮ ಮೇಷ್ಟ್ರು ಬಂದು ನಿಂತು ನಮ್ಮ ಬಗ್ಗೆ ಒಂದಷ್ಟು ವ್ಯಾಖ್ಯಾನಗಳನ್ನು ಅಥವಾ ಒಂದಷ್ಟು ನಿದರ್ಶನಗಳನ್ನು ಅಥವಾ ಒಂದಷ್ಟು ಮಾರ್ಗದರ್ಶನವನ್ನು ಕೊಟ್ಟರೆ ನಾವು ಆಟೋಮೆಟಿಕ್ ಆಗಿ ಅದನ್ನು ಫಾಲೋ ಮಾಡ್ತಾ ಇದ್ವಿ. ಆದರೆ ಇವತ್ತು ಈ ಜನರೇಷನ್ನ ವಿದ್ಯಾರ್ಥಿಗಳು ಅದನ್ನು ಮಾಡ್ತಾರಾ, ಅಥವಾ ಈ ಜನರೇಷನ್ ಇರುವಂಥ ಯುವಕರು ಒಬ್ಬ ನಾಯಕ ಅಥವಾ ಒಬ್ಬ ಶಿಕ್ಷಕ ಹೇಳುವಂತಹ ಮಾತನ್ನು ಕೇಳ್ತಾರಾ ಎಂಬುದು ಈ ದಿನದ ಪ್ರಶ್ನೆ. ನಮ್ಮ ನಡೆನುಡಿಗಳೆಲ್ಲ ಹೇಳುವಂಥ ವಿಚಾರಗಳ ಮೇಲೆ ಅವಲಂಬಿತವಾಗ್ತಾ ಇತ್ತು. ಅವ್ರು ಹೇಳೋದನ್ನ ನಾವು ಕೇಳ್ತಾ ಇದ್ವಿ, ಚಾಚು ತಪ್ಪದೆ ಪಾಲಿಸ್ತಾ ಇದ್ವಿ. ಆದರೆ ಈ ಜನರೇಷನ್ನಲ್ಲಿ ಏನಾಗ್ತಾ ಇದೆ, ನಾವು ಹೇಳೋದನ್ನ ಯಾರೂ ಕೇಳೋದಿಲ್ಲ. ಒಬ್ಬ ಶಿಕ್ಷಕನಾಗಿ ಹೇಳೋದಾದರೆ ನಾನು ಹೇಳುವಂಥ ವಿಚಾರಗಳನ್ನು ಕೇಳುವವರು ಬಹಳ ಕಡಿಮೆ. ಆದರೆ ನಾನು ಮಾಡುವಂತಹ ವಿಚಾರಗಳನ್ನು ಅನುಸರಿಸುವವರು ಬಹಳ ಹೆಚ್ಚು ಎಂದರೆ ತಪ್ಪಾಗಲಾರದು. ಅಂದರೆ ಈ ಕ್ಷಣದ ಈ ಪೀಳಿಗೆಯಲ್ಲಿ ಬಂದಿರತಕ್ಕಂತಹ ವ್ಯಕ್ತಿಗಳು ಅಥವಾ ವಿದ್ಯಾರ್ಥಿಗಳು ನಮ್ಮನ್ನು ಕೇವಲ ಕೇಳುವುದನ್ನು ಅಥವಾ ನಾವು ಹೇಳುವ ಮಾತನ್ನು ಖಂಡಿತವಾಗಿಯೂ ಕೇಳೋದಿಲ್ಲ, ನಾವು ಮಾಡುವುದನ್ನಷ್ಟೇ ಫಾಲೋ ಮಾಡ್ತಾರೆ. ಅದು ಪೋಷಕರು ಅಥವಾ ಶಿಕ್ಷಕರು ಅಥವಾ ನಾಯಕರು ಯಾರೇ ಆಗಿರಲಿ. ಒಬ್ಬ ಪೋಷಕನಾಗಿ ಹೇಳುವುದಾದರೆ ನನ್ನ ಮಗು ಅಥವಾ ನನ್ನ ಮಕ್ಕಳು ನಾನು ಹೇಳುವಂಥ ಮಾತನ್ನು ಕೇಳುವುದು ಬಹಳ ಕಡಿಮೆ ಶೇಕಡವಾರು. ಆದರೆ ನಾವು ಮಾಡುವಂತಹ, ನಾವು ನಡೆದುಕೊಳ್ಳುವಂಥ ರೀತಿ ನೀತಿಯನ್ನು ನೋಡಿ ಮಗು ಅದನ್ನು ಕಲಿಯುತ್ತದೆ ಎಂದರೆ ತಪ್ಪಾಗಲಾರದು. They are all followers rather than a listeners ಅನ್ನೋದರಲ್ಲಿ ಎರಡು ಮಾತಿಲ್ಲ. ಒಬ್ಬ ತಂದೆ ಮಾಡುವಂತಹ, ಅನುಸರಿಸುವಂತಹ ಕಲ್ಚರ್ ಅಥವಾ ಸಂಸ್ಕಾರ ಅಂತ ನಾವೇನು ಹೇಳ್ತೀವಿ, ಅಥವಾ ಸಂಪ್ರದಾಯ, ಸಂಸ್ಕೃತಿ, ಆಚಾರ ವಿಚಾರ, ಆತನ ದಿನವೈಖರಿ ಎಲ್ಲವನ್ನೂ ಕೂಡ ಮಗು ಫಾಲೋ ಮಾಡುತ್ತೆ. ಆದರೆ ತಂದೆ ನೀನು ಇದನ್ನು ಮಾಡು ಅಂತ ಹೇಳಿದ್ರೆ ಮಗು ಮಾಡೋದಿಲ್ಲ. ಕಾರಣ, ಅದನ್ನು ಆ ಮಗುವಿನ ಮನಸ್ಥಿತಿ ಕೇಳುವಂತೆ ಖಂಡಿತ ಇರೋದಿಲ್ಲ. ಹಾಗೆ ಒಬ್ಬ ನಾಯಕನಾದವನು ಸಮಾಜ ಸೇವೆಯನ್ನು ನೀನು ಮಾಡು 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 ಅಂತ ಹೇಳ್ತಾ ಇದ್ರೆ ಖಂಡಿತವಾಗಿಯೂ ಹಿಂಬಾಲಕರು ಮಾಡುವುದಿಲ್ಲ. ಅದರ ಬದಲು ಆತ ತಾನು ಸಮಾಜ ಸೇವೆಯನ್ನು ಮಾಡಿ, ನಾನು ಮಾಡ್ತಾ ಇದ್ದೀನಲ್ಲ ಹೀಗೆ ಮಾಡಿ ಎಂದರೆ ಖಂಡಿತವಾಗಿಯೂ ಎಲ್ಲ ಹಿಂಬಾಲಕರು ಅದನ್ನು ಪಾಲಿಸ್ತಾರೆ, ಚಾಚು ತಪ್ಪದೇನೆ. ಮನಸ್ಸಿನಲ್ಲಿ ಅಡಗಿರುವಂತಹ ವಿಚಾರಗಳನ್ನು ನೇರವಾಗಿ ಹೇಳುವಂತಹ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಳ್ಳುವ ದೃಷ್ಟಿಕೋನ ನಮ್ಮ ಚಾನಲ್ನದಾಗಿದೆ ಸ್ನೇಹಿತರೆ. ಪ್ರೀತಿಯಿಂದ ಹೇಳುವುದಾದರೆ ಎಷ್ಟೋ ಅಂಶಗಳು ನಮಗೆ ತಿಳಿದಿದ್ದು ಕೂಡ ನಾವು ಬಾಯನ್ನು ಬಿಟ್ಟಿರೋದಿಲ್ಲ, ನಮಗೆ ಅದರ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ನಮ್ಮ ಪಾಡಿಗೆ ನಾವಿರ್ತೀವಿ. ಸಮಾಜದಲ್ಲಿ ನಡೆಯುತ್ತಿರುವಂತಹ ಅನ್ಯಾಯಗಳು ಅಥವಾ ವ್ಯತ್ಯಾಸಗಳು ಕಣ್ಣ ಎದುರಿಗೆ ನಡೀತಾ ಇದ್ರು ಸಹ ನನಗೆ ಯಾಕೆ ಬೇಕಪ್ಪ, ನನ್ನ ಕತೆ ಬೇರೆ, ನನ್ನ ಜೀವನ ಬೇರೆ, ಇದು ನಾನು ಬೇಡದೇ ಇರೋ ವಿಚಾರ ಎನ್ನುವವರೇ ಹೆಚ್ಚು ನಮ್ಮನ್ನು ಸೇರಿಸಿ. ಕಾರಣಾಂತರಗಳು ಅಥವಾ ಕಾನೂನಾತ್ಮಕ ತೊಡಕುಗಳು ಬಹಳಷ್ಟು ಇವೆ. ಈ ದಿನ ನೋಡುಗರಾಗಿ ನಿಲ್ಲುವುದು ಕೂಡ ಅಪರಾಧವಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಅಂದರೆ ಜನರೇಷನ್ ಗ್ಯಾಪಲ್ಲಿ ಈ ಕ್ಷಣದಲ್ಲಿ ಬರ್ತಕ್ಕಂಥ ಮಕ್ಕಳುಗಳು ಮುಂದೆ ಬರುವಂತಹ ಜನರೇಷನ್ಗಳು ಏನಿದೆ ಆ ಪೀಳಿಗೆಗಳು ಕಡಾಖಂಡಿತವಾಗಿಯೂ ನಾವು ಹೇಳೋದನ್ನು 100ಕ್ಕೆ 100 ಕೇಳೋದಿಲ್ಲ. ಅದರ ಬದಲು ಅವರು ನಮ್ಮನ್ನು ನೋಡುತ್ತಾರೆ, ಅವರು ಏನನ್ನು ನೋಡುತ್ತಾರೋ ಅದನ್ನು ಫಾಲೋ ಮಾಡ್ತಾರೆ, ಅದನ್ನು ಹಿಂಬಾಲಿಸ್ತಾರೆ ಅನ್ನೋದು ನಮ್ಮ ಈ ದಿನದ ಸ್ಪಷ್ಟ ಸಂದೇಶ. ದಯವಿಟ್ಟು ಪೋಷಕರು, ಶಿಕ್ಷಕರು, ನಾಯಕರು ಅಥವಾ ಒಂದು ಗುಂಪಿನ ಮುಂದಾಳತ್ವವನ್ನು ವಹಿಸಿಕೊಂಡಂತಹ ವ್ಯಕ್ತಿಗಳು ಹೇಳುವುದಕ್ಕಿಂತ ಮಾಡುವುದನ್ನು ಕಲಿಯೋಣ. ಮಾಡುವ ಕೆಲಸ ಕಾರ್ಯಗಳು ನಮ್ಮನ್ನು ಮುಂದೆ ಕೊಂಡೊಯ್ಯುತ್ತವೆ ಎಂಬುದು ನಮ್ಮ ಸ್ಪಷ್ಟ ಸಂದೇಶವಾಗಿದೆ. ಪ್ರೀತಿಯ ವೀಕ್ಷಕರೇ ಹಾಗೂ ನನ್ನೆಲ್ಲ ಅಚ್ಚುಮೆಚ್ಚಿನ ಹಿತೈಷಿ ಬಂಧುಗಳೇ, ದೇಶದ ಅಥವಾ ರಾಜ್ಯದ ಅಥವಾ ಜಿಲ್ಲೆಯ ಅಥವಾ ಯಾವುದೋ ಒಂದು ಸ್ಥಳದಲ್ಲಿ ನಡೆಯುತ್ತಂತಹ ಅಂಶಗಳನ್ನು ನಾವು ನೋಡಿ ಏನು ಕಲಿತೀವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ದಯಮಾಡಿ ಒಂದು ಕ್ಷಮೆ ಇರಲಿ, ಮನೋರಂಜನಾತ್ಮಕ ವಿಚಾರಗಳಲ್ಲಿಯೂ ಸಹ ನಾವು ಈ ದಿನ ಕೆಟ್ಟ ಹವ್ಯಾಸಗಳನ್ನೇ ಬಿಂಬಿಸ್ತಾ ಇರೋದು ಒಂದು ದುರ್ದೈವ, ದುರದೃಷ್ಟಕರವಾದ ಸಂಗತಿ. ಒಂದು ಫಿಲ್ಮ್ ಪೋಸ್ಟರನ್ನು ನೋಡ್ತೀವಿ. ಆ ಫಿಲ್ಮ್ ಪೋಸ್ಟರ್ನಲ್ಲಿ ಆ ಚಿತ್ರದ ನಾಯಕ ತನ್ನ ಕೆಟ್ಟ ಹವ್ಯಾಸವನ್ನು ಪ್ರದರ್ಶನ ಮಾಡ್ತಾ ಇರ್ತಾನೆ. ಅದನ್ನು ನಾವು ಮೇಯ್ನ್ ಪೋಸ್ಟರ್ ಆಗಿ ನಮ್ಮ ಮಾರ್ಕೆಟಿಂಗ್ಗೋಸ್ಕರ ಬಳಸ್ತೀವಿ. ಅಂದರೆ ಆ ಒಂದು ಪೋಸ್ಟರನ್ನು ನೋಡುವಂಥ ವ್ಯಕ್ತಿ ಆತನ ಕೈಯಲ್ಲಿರುವಂಥ ಕೆಟ್ಟ ವಸ್ತುವಿನ ಬಗ್ಗೆ ಗಮನ ಹರಿಸ್ತಾನ, ಅಥವಾ ಆ ಒಂದು ಹೀರೋ ಅಥವಾ ಒಂದು ಹೀರೋಯಿನ್ನು ಅಥವಾ ಒಬ್ಬ ಆ ಚಿತ್ರಕ್ಕೆ ಸಂಬಂಧಪಟ್ಟ ಒಬ್ಬ ವ್ಯಕ್ತಿಯನ್ನು ಗಮನಿಸ್ತಾನ. ಪೋಸ್ಟ್ಗಳನ್ನು ಹಂಚಿಕೊಳ್ಳುವಾಗಲೇ ಮುಲಾಜಿಲ್ಲದೆ ಹಂಚ್ಕೋತಾ ಇದ್ದೀವಿ. ಕೈಯಲ್ಲಿ ಸಿಗರೇಟ್ ಇರುತ್ತೆ ಅಥವಾ ಯಾವುದೋ ಒಂದು ಎಣ್ಣೆ ಬಾಟ್ಲ್ ಇಟ್ಕೊಂಡಿರ್ತಾರೆ, ಅದನ್ನ ನಾವು ಪ್ಯಾಷನ್ ಅಂತ ಕರಿತೀವಿ. ಆ ಒಂದು ಡಿಸೈನ್ಗಳಿಗೆ ಲಕ್ಷಗಟ್ಟಲೆ ಲೈಕ್ಸ್ ಬರುತ್ತೆ. ಸಾಹಿತ್ಯಗಳು ಅಂತ ಬಂದಾಗಲೂ ಕೂಡ ಬಹಳ ನೇರವಾಗಿ ಹೇಳಬೇಕಂದ್ರೆ ನಾವು ಏನನ್ನ ಬಿಂಬಿಸ್ತಾ ಇದ್ದೀವಿ ಅನ್ನೋದು ಬಹಳ ಪ್ರಮುಖವಾದ ಅಂಶವಾಗಿದೆ. ನನ್ನ ವೀಕ್ಷಕ ಬಂಧುಗಳಿಗೆ, ನನ್ನ ಸ್ನೇಹಿತ ಮಿತ್ರರಿಗೆ ನಾನು ಹೇಳ ಬಯಸುವುದೇನೆಂದರೆ, ಈ ಮುಖಾಂತರ ದಯವಿಟ್ಟು ಎಲ್ಲವನ್ನ ನೋಡಿದರೂ ಸಹ ಅದರಲ್ಲಿ ನನಗೆ ನನ್ನ ಜೀವನಕ್ಕೆ ಸೂಕ್ತವಾದಂತಹ ಅಂಶವನ್ನು, ಸರಿ ಹೋಗುವಂತಹ ಅಂಶವನ್ನಷ್ಟೇ ಪಡೆದುಕೊಳ್ಳಬೇಕು. ಅದರಿಂದ ಬೇರೆ ವಿಚಾರಗಳನ್ನು ಫಿಲ್ಟರ್ ಅಂತ ಏನು ಹೇಳ್ತೀವಿ ನಾವು, ಆ ಫಿಲ್ಟರ್ ಮಾಡೋದ್ರ ಮುಖಾಂತರ ತಗೋಬೇಕು ಅನ್ನೋದು ನಮ್ಮ ಆರೈಕೆ. ಸ್ಪಷ್ಟ ಸಂದೇಶವೂ ಕೂಡ ಹೌದು. ಚಿತ್ರಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಪ್ರತಿ ಶುಕ್ರವಾರ ಯಾವುದೋ ಒಂದು ನ್ಯೂಸ್ ಪೇಪರ್ನಲ್ಲೋ ಅಥವಾ ಒಂದು ನಮ್ಮ ಇತ್ತೀಚಿನ ಸುದ್ದಿ ಮಾಧ್ಯಮಗಳಲ್ಲಿ ನೋಡ್ತಾನೆ ಇದ್ದೀರಿ. ಚಲನಚಿತ್ರಗಳಿರಬಹುದು ಅಥವಾ ಯಾವುದೋ ಒಂದು ವೆಬ್ ಸೀರೀಸ್ ಅಂತ ಏನು ಹೇಳ್ತಾರೆ, ಅಂತಹ ಸೀರೀಸ್ಗಳಲ್ಲಿ ಕೊಡ್ತಿರುವಂತಹ ಕಂಟೆಂಟ್ ಯಾವುದು? ಅಪರೂಪಕ್ಕೆ ಅಪರೂಪದಲ್ಲಿ ಯಾವುದೋ ಒಂದು ಶ್ರೇಷ್ಠ ವಿಚಾರವನ್ನು ಹೊಂದಿದಂಥ ಚಲನಚಿತ್ರಗಳು ಬರ್ತವೆ. ಬಹಳ ದುರಾದೃಷ್ಟ ಅಂದರೆ ಸ್ಪಷ್ಟ, ಸೂಕ್ತ, ಶುದ್ಧ ಸಂದೇಶವನ್ನು ಕೊಡುವಂತಹ ಚಲನಚಿತ್ರಗಳು ಬ್ಲ್ಯಾಕ್ ಬಸ್ಟರ್ ಹಿಟ್ ಆಗೋದು ಬಹಳ ಕಡಿಮೆ. ಅದು ಆಗ್ಬಿಟ್ರೆ ಅದು ಲಕ್ಕಿ ಅಂತಲೇ ಹೇಳ್ಬೋದು. ಅದನ್ನು ಹೊರತುಪಡಿಸಿ ಕಂಟೆಂಟ್ನಲ್ಲಿ ನೆಗೆಟಿವ್ ಕಂಟೆಂಟನ್ನು ಹೈಲೈಟ್ ಮಾಡಿದಂತಹ ಚಲನಚಿತ್ರಗಳು ಅಥವಾ ಧಾರಾವಾಹಿಗಳು, ವೆಬ್ ಸೀರೀಸ್ಗಳು ಬಹಳ ಹಿಟ್ಟಾಗೋದನ್ನು ನಾವು ಸಾಕ್ಷೀಕರಿಸಿದ್ದೇವೆ. ಅದನ್ನು ಮೆಚ್ಚಿ ಚಪ್ಪಾಳೆಯನ್ನು ಕೂಡ ತಟ್ಟಿದ್ದೇವೆ. ಇದು ಯುವ ಜನತೆಗೆ ನಾವು ಕೊಡ್ತಿರುವಂತಹ ಸ್ಪಷ್ಟ ಸಂದೇಶ. ನೋಡುವ ಕಣ್ಣು ಮನಸ್ಸಿಗೆ ನೇರವಾಗಿ ವಿಚಾರವನ್ನು ತಲುಪಿಸುತ್ತದೆ. ಆ ವಿಚಾರ ಮನಸ್ಸಿನಲ್ಲಿ ಉಳಿಯುತ್ತದೆ. ಓದೋದ್ರಿಂದ ಅಥವಾ ಯಾರದೋ ಒಂದು ಕತೆ ಪುರಾಣವನ್ನು ಕೇಳೋದ್ರಿಂದ ನಾವು ಆ ವಿಚಾರಗಳನ್ನು ಕೇಳೋದಿಲ್ಲ. ಇನ್ನೂ ನೇರವಾಗಿ ಹೇಳಬೇಕು ಅಂದರೆ, ನಮ್ಮ ಚಾನಲಲ್ಲಿ ನಾವು ಕೊಡುವಂಥ ಎಪಿಸೋಡ್ಗಳು 10ರಿಂದ 15 ನಿಮಿಷ ಇರುತ್ತೆ. ಒಂದು ಲೈವ್ ಅಂತ ಬಂದಾಗಲೂ ಕೂಡ ಅದು ಒಂದಷ್ಟು ವಿಚಾರವನ್ನು ತಂದಿಟ್ಟಿರ್ತೀವಿ. ಎಷ್ಟೋ ಜನ ಬೈಕೊಂಡಿರ್ತಾರೆ, ಅರೇ ಮೇಷ್ಟ್ರು ಮಾಡೋಕ್ಕೆ ಕೆಲಸ ಇಲ್ಲ ಅನಿಸುತ್ತೆ, ಮನೇಲಿ ಕೂತ್ಕೊಂಡು ಅದಕ್ಕೆ ಒಂದು ಲೈವ್ ಬರ್ತಾರೆ, ಏನೋ ಒಂದು ಎಪಿಸೋಡ್ ಹಾಕ್ತಾರೆ ಅನ್ನೋರು ಇದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಆ ವಿಚಾರಗಳು ಹೇಗಿರುತ್ತವೆ ಅಂದರೆ ನಮ್ಮ ಆತ್ಮಸಾಕ್ಷಿಗೆ ತಕ್ಕಂತೆ ನಾವು ನಡ್ಕೋಬೇಕಾಗತ್ತೆ. ನಮ್ಮ ಅನುಸಾರವಾಗಿ ನಮಗೆ ಕಂಡುಕೊಳ್ಳುವಂಥ, ನಾವು ಕಂಡುಕೊಳ್ಳುವಂತಹ, ಅನುಸರಿಸುವಂಥ ವಿಚಾರಗಳು ಬಹಳ ಮುಖ್ಯವಾಗುತ್ತವೆ. SATHISH MASTER way to success GSN ಎಂಬ ಯೂಟ್ಯೂಬ್ ಚಾನಲನ್ನು ಆರಂಭಿಸಿದ ದೃಷ್ಟಿಕೋನವೇ ಇಷ್ಟು. ಮನಸ್ಸಿನಲ್ಲಿ ಅಥವಾ ನಮ್ಮ ಜೀವನದಲ್ಲಿ ನಾವು ಕಂಡಂತಹ ಅನುಭವಗಳನ್ನು ಸಮಾಜದ ಮುಂದೆ ತೆರೆದಿಡುವಂತಹ ಒಂದು ಪ್ರಯತ್ನವಷ್ಟೇ. ಈ ಪ್ರಯತ್ನಕ್ಕೆ ತಮ್ಮೆಲ್ಲರ ಹೃದಯ ಸ್ಪರ್ಶಿ ಸಹಕಾರ, ಒಂದಷ್ಟು ಬೆಂಬಲ ನಮಗೆ ಸಿಕ್ಕಿದೆ. ಅದಕ್ಕೆ ನಾವು ಚಿರಋಣಿಯಾಗಿರ್ತೇವೆ. ಮುಂಬರುವ ದಿನಗಳಲ್ಲಿಯೂ ಸಹ ಒಂದಷ್ಟು ವಿಚಾರಗಳನ್ನು ನಿಮ್ಮೊಳಗೆ ಹಂಚ್ಕೋತೀವಿ. ಜನರೇಷನ್ ಗ್ಯಾಪ್ ಏನಿದೆ, ಈ ಗ್ಯಾಪ್ನಲ್ಲಿ ಮುಂದೆ ಇರುವಂಥ ಪ್ರಸ್ತುತ ಪೀಳಿಗೆಯ ಮಕ್ಕಳು, ಪ್ರಸ್ತುತ ಪೀಳಿಗೆಯ ಯುವಜನತೆ ಹೇಳುವುದನ್ನು ಕೇಳುವುದಿಲ್ಲ, ಅದರ ಬದಲಾಗಿ ನಾವು ಮಾಡುವುದನ್ನು ಖಂಡಿತವಾಗಿಯೂ ಮಾಡ್ತಾರೆ. ಅಂದರೆ ಅವರು ನಮ್ಮನ್ನು ಹಿಂಬಾಲಿಸುವುದು ನಾವು ಏನು ಮಾಡ್ತೀವಿ ಅನ್ನೋದರ ಹೊರತು ನಾವು ಏನು ಹೇಳ್ತೀವಿ ಅನ್ನೋದಲ್ಲ. ಆ ಕಾಲದ ಶಿಕ್ಷಕರ ಮನೋಭಾವನೆ ಬೇರೆ, ಈ ಕಾಲದ ಶಿಕ್ಷಕರ ಮನಸ್ಥಿತಿಯೇ ಬೇರೆ. ಈ ಕಾಲದ ಶಿಕ್ಷಕರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಕೇಳುಗ ಅಂದರೆ ವಿದ್ಯಾರ್ಥಿ ಶಿಕ್ಷಕನಿಗಿಂತ ಬಹಳ ಎತ್ತರದವಾದ ಪರಿಸ್ಥಿತಿಯಲ್ಲಿ ಇರ್ತಾನೆ. ಅದು ತನ್ನ ಮನೋವೈಜ್ಞಾನಿಕ ಅಂಶದಲ್ಲಿ ಸೈಕಾಲಜಿಕಲ್ ಆಗಿ ಹೇಳೋದಾದರೆ ಎಷ್ಟೋ ವಿಚಾರಗಳು ವಿದ್ಯಾರ್ಥಿಗಳಿಗೆ ಗೊತ್ತಿರೋದು ಶಿಕ್ಷಕರಿಗೆ ಗೊತ್ತಿರೋದಿಲ್ಲ. ಯಾಕಂದರೆ ಮಗು ಅದನ್ನು ಯಾವುದೋ ಒಂದು ಮಾಧ್ಯಮಗಳಲ್ಲಿ ನೋಡಿ ಕಲ್ತಿರ್ತಾನೆ. ಆದರೆ ಶಿಕ್ಷಕ ಅಪ್ಡೇಟ್ ಆಗಿಲ್ಲ ಅಂದರೆ ಅಂತಹ ಮಕ್ಕಳನ್ನು ನಿಭಾಯಿಸೋದೇ ಬಹಳ ಕಷ್ಟ ಆಗುತ್ತೆ. ಬಹಳ ಒತ್ತಾಯಪೂರ್ವಕವಾಗಿ ಹೇಳೋದಾದರೆ ಎಲ್ಲ ಶಿಕ್ಷಕರು ಕೂಡ ಈ ದಿನ ಅಪ್ಡೇಟ್ ಆಗುವಂತಹ ಅವಶ್ಯಕತೆ, ಅನಿವಾರ್ಯತೆ ಬಹಳ ಹೆಚ್ಚಿದೆ, ಬಹಳ ಮುಖ್ಯವಾಗಿದೆ. ದೇವರ ಮುಂದೆ ಬೇಡಿಕೊಳ್ಳುವಂತಹ ಸಂದರ್ಭದಲ್ಲಿ ನಾವು ಕೇಳಿಕೊಂಡ ವಿಚಾರ ಏನು? ದೇವರು ಕೊಡ್ತಾರೋ ಬಿಡ್ತಾರೋ ಅದು ಎರಡನೇ ವಿಚಾರ. ಆದರೆ ಒಂದು ನಂಬಿಕೆ ನಮ್ಮಲ್ಲಿ ಅಡಗಿರುತ್ತೆ. ಆ ನಂಬಿಕೆಯನ್ನ ನಾವು ಖಂಡಿತವಾಗಿಯೂ ಮನಸ್ಸಿನಲ್ಲಿಟ್ಟುಕೊಂಡು ದೇವರ ಮುಂದೆ ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ, ಪೂಜೆಯನ್ನ ಮಾಡ್ತೀವಿ. ಕೊಟ್ಟರೆ ಓ ನನ್ನ ಬೇಡಿಕೆ ಭಗವಂತನಿಗೆ ತಲುಪಿದೆ ಅಂತ, ಕೊಟ್ಟಿಲ್ಲ ಅಂದ್ರೂ ಕೂಡ ನಾನು ಭಗವಂತನನ್ನೇ ಎಷ್ಟೋ ಸಲ ಬೈಕೊಂಡಿರ್ತೀವಿ, ಎಷ್ಟು ಸಲ ಕೇಳಿದ್ದೀನಿ ಆದರೂ ಏನು ಮಾಡಿಕೊಟ್ಟಿಲ್ಲ ಅಂತ. ಅದು ಆ ಕಾಲದ ಪರಿಸ್ಥಿತಿ. ಆದರೆ ಇವತ್ತು ಬರ್ತಿರುವಂತಹ ಪೀಳಿಗೆ, ನಡೆಯುತ್ತಿರುವಂತಹ ಪೀಳಿಗೆ, ಮುಂದೆ ಬರುವಂತಹ ಪೀಳಿಗೆ ನಾನು ದೇವರಿಗೆ ಪೂಜೆ ಮಾಡುವಂತ ಹೇಳಿದ್ರೆ ಯಾಕೆ ಮಾಡಬೇಕು ಅಂತ ಕ್ವಶನ್ ಅನ್ನ ತಗೊಂಡು ಬರ್ತಾರೆ. ಖಂಡಿತವಾಗಿಯೂ ಆ ಹೇಳಿದ್ದನ್ನ ನಂಬಿದಂತಹ ಪೀಳಿಗೆ ಮರೆಯಾಗಿದೆ. ನೋಡುವುದನ್ನಷ್ಟೇ ನಂಬುವಂತಹ ಪೀಳಿಗೆ ನಮ್ಮ ಕಣ್ಣ ಮುಂದೆ ಇದೆ ಎಂಬ ಸ್ಪಷ್ಟ ಸಂದೇಶದೊಂದಿಗೆ ಯುವ ಸ್ಫೂರ್ತಿ ಅಥವಾ ಯುವ ಜನತೆಗೆ ನಮ್ಮ ಸಂದೇಶ, ದಯಮಾಡಿ ಒಳ್ಳೆಯ ವಿಚಾರಗಳನ್ನು ಆರಿಸಿಕೊಳ್ಳಿ. ಮುಂದೆ ಆಗುವಂತಹ ವಿಚಾರಗಳಿಗೆ ನೀವೇ ಹೊಣೆಯಾಗ್ತೀರಿ. ನಾವು ಮಾಡುವುದನ್ನು ಅಷ್ಟೇ ಜನ ಅನುಸರಿಸುತ್ತಾರೆ, ನಾವು ಹೇಳುವುದನ್ನು ಖಂಡಿತವಾಗಿಯೂ ಕೇಳುವ ಕಾಲ ಮುಗಿದು ಹೋಗಿದೆ ಎಂಬ ಮಾತಿನೊಂದಿಗೆ hereby we are signing out from the live.
ಕೈಂಡ್ಲಿ ದಯಮಾಡಿ ನಮ್ಮ YouTube channel Satish master Mysuru ಅಂತ ಟೈಪ್ ಮಾಡಿದ್ರೆ ಸಾಕು, ತಮಗೆ ಯೂಟ್ಯೂಬ್ನಲ್ಲಿ ಸಿಗುತ್ತೆ. Way to success GSN ಎಂಬ ಹೆಸರಿನೊಂದಿಗೆ ನಾವು ನಡೆಸ್ತಾ ಇದ್ದೀವಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ನ ನಿರೀಕ್ಷೆಯಲ್ಲಿ, ನಿಮ್ಮ ಸಹಕಾರದ ನಿರೀಕ್ಷೆಯಲ್ಲಿ ಇದು ನಿಮ್ಮ ಪ್ರೀತಿಯ SATHISH MASTER from Way to Success GSN ಮೈಸೂರಿನಿಂದ. Thank you, thank you so much.